ಮಾನ್ಯ ವರ್ಷಾಧಿಕಾರಿಗಳು ಹಾಗೂ ಮೂಲಕ ಟೈಲ್ಸ್ ಬಂದಿದೆ.
ಮಹಾನಗರ ಪಾಲಿಕೆ.
ಮಹಾನಗರ ಪಾಲಿಕೆ ಬೌಲಿಂಗ್ ಆಯ್ಕೆ ಮಾಡಿಕೊಂಡಿದೆ. ಅವರಿಗೆ ಶುಭ ಕೋರುತ್ತಾ ಈ ಒಂದು ಪಂದ್ಯಾವಳಿ ಈಗ ಪ್ರಾರಂಭವಾಗಿದೆ.
ಸರ್, ಏ, ಹೊಸ ಬಾಲ್ ಎರಡು ಎರಡು ಫಸ್ಟ್ ಮ್ಯಾಚ್ ಹೊಸ ಬಾಲ್.
ಆಮೇಲೆಲ್ಲ ಸೇಮ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಹಾ, ಆಮೇಲೆ ನೋಡೋಣ.
ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಹಾ, ಅದೇ ಮ್ಯಾ ಅದೇ ಬಾಲಲ್ಲೇ ಆಡ್ತಾ
ಎರಡು ಇನ್ನಿಂಗ್ಸಿಗೆ ಹೊಸ ಬಾಲ್ ಇರುತ್ತೆ, ಎಲ್ಲ ಅದೇ ಅದೇ ಬಾಲ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಹಾಳಾದ್ರೆ ಚೇಂಜ್ ಮಾಡ್ತೀನಿ ನಾನು.
ಟೋಟಲ್ ಬೌಲರ್ಸ್ ಎಷ್ಟು ಜನ overs?
Sir, three members, five overs match ಅಲ್ಲ.
ಹಾ, four four.
Two two one.
Four four.
Four.
ಹಾ, four members four members bowl ಮಾಡಲೇಬೇಕು.
ಎಲ್ಲರೂ ಚಪ್ಪಾಳೆ ನೀಡುವ ಮೂಲಕ ಅಭಿನಂದನೆ ನೀಡಬೇಕಂತ ಹೇಳಿ ವಿನಂತಿ. ಓಂ ಸೇಮ್ ಶಾಟ್, ಮತ್ತೊಂದ್ಸತಿ ನಾಲ್ಕು. ಬಾಲ್ ಇನ್ನೊಂದು ಕೊಡಿ. ಪ್ರಾರಂಭ. ವಂಡರ್ಫುಲ್ ಶಾಟ್. ಚಪ್ಪಾಳೆ ಬರ್ತಾ ಇರಬೇಕು.
ವಂಡರ್ಫುಲ್. ಬಹುಶಃ ಫೀಲ್ಡರ್ ಯಾರು ಇಲ್ಲ, ಇಲ್ಲಾಂದ್ರೆ ಕ್ಯಾಚ್ ಆಗ್ಬಿಡ್ತಿದ್ರು. ಓ, ಬ್ಯೂಟಿಫುಲ್ ಶಾಟ್. ಧನ್ಯವಾದಗಳು Nitin Kumar sir, G K I A S I I P S. Rajeev sir ಆಡ್ಲಿಕ್ಕೆ ಬಂದಿದ್ದಾರೆ. ಡಿಸ್ಟ್ರಿಕ್ಟ್ ಇನ್ಫಾರ್ಮೇಶನ್ ಯುವಕುಮಾರ್ ಸರ್, ತಾವು ಸಿದ್ಧವಾಗಿರ್ಬೇಕು. ಒಂದು ಎಸೆತ. ಓಕೆ ಯುವಕುಮಾರ್ ಸರ್, ಒಂದು ball.
Raju sir.
Shivakumar sir, K S R P district commandant. ಸುಮಾರು ಆಕ್ಟಿವಿಟೀಸ್ ಅವರ ಒಂದು ಎರಡು ತಂಡಗಳು ಟಾಸ್ ಅಲ್ಲಿ ಎರಡು ತಂಡಗಳ ಕ್ಯಾಪ್ಟನ್ಗಳು ಮುಂದೆ ಬರ್ಬೇಕಂತ ಹೇಳಿ ವಿನಂತಿ.
ಹಾಗೂ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಮಿಥುನ್ ಕುಮಾರ್ ಸರ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್- ಅವ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಎನ್ ಇ ಎಸ್ನ ಮುಖ್ಯಸ್ಥರನ್ನು ಕೂಡ ಆಹ್ವಾನಿಸಿದ್ದೇವೆ. ಆ, ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಈ ಕಾರ್ಯಕ್ರಮದ ಆ, ವರದಿಯನ್ನು ಮಾಡಲು ಹಾಗೂ ಅವರ ವರದಿಯ ಮೂಲಕ ಪತ್ರಿಕೆಗಳು ಲಕ್ಷಾಂತರ ಜನರನ್ನು ಮುಟ್ಟುವುದರಿಂದ ಮಾಧ್ಯಮದವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಈ ಕಾರ್ಯಕ್ರಮ ವೀಕ್ಷಣೆಗೆ ಬಂದಿರುವ ಎಲ್ಲ ಸಾರ್ವಜನಿಕರಿಗೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಡ್ಬೇಕಾಗಿ.
ಸ್ವೀಪ್ ಕ್ರಿಕೆಟ್ ಟೂರ್ನಮೆಂಟ್ ಬಂದಿರೋದು ಎಸ್ ಪಿ ಸರ್, ನಮ್ಮ K S R P commandant Kumari Aditi ಅವರೇ, ನಮ್ಮ ಜಿಲ್ಲಾ ಪಂಚಾಯತ್ C P O P D ಮತ್ತು ಎಲ್ಲ ಸ್ಟಾಫ್ ಮಂಜುನಾಥ್ ಮತ್ತು ಎಲ್ಲ ಮೀಡಿಯಾದವರೇ, ಇವತ್ತಿನ ದಿವಸ ನಾವು ಈಗ ಸ್ವೀಪ್ ಟೂರ್ನಮೆಂಟ್ ಆಚರಣೆ ಮಾಡಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಏಳು ಮೇಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸಾರ್ವತ್ರಿಕ ಲೋಕಸಭಾ ಸಾರ್ವತ್ರಿಕ ಚುನಾವ ಮತದಾರ ದಿವಸ ನಿರ್ಧಾರ ಆಗಿದೆ. ಅದಕ್ಕೋಸ್ಕರ ಬೇರೆ ಬೇರೆ ಸ್ವೀಪ್ ಆಕ್ಟಿವಿಟೀಸ್ ನಾವು ಮಾಡಿಸ್ತಾ ಇದ್ದೀವಿ. ಆ, ಜಾಥಾ ಇರ್ಬೋದು, ಕ್ಯಾಂಡಲ್ ಮಾರ್ಚ್, ಕ್ವಿಜ್ ಕಾಂಪಿಟೇಷನ್ ಅದೆಲ್ಲ ಮಾಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಮಾಡಿಸ್ತೀವಿ. ಮತ್ತು ಈ ಆ, ಈ ಸ್ವೀಪ್ ಕಪ್ ಕೂಡ ಅದೇ ಥರ ಒಂದು ಜಾಗೃತಿ ಮೂಡಿಸೋಕ್ಕೆ ಕಾರ್ಯಕ್ರಮ ಇದೆ. ತಾವು ಎಲ್ಲರೂ ಸಿಟಿಯಲ್ಲಿ ಇರ್ಬೋದು ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಮತದಾನ ಮಾಡಬೇಕು. ಅದಕ್ಕೋಸ್ಕರ ಈ ಎಲ್ಲ ಪ್ರೋಗ್ರಾಮ್ಸ್ ಮಾಡಿಸ್ತಾ ಇದ್ದೀವಿ. ಇವತ್ತಿನ ಈ ಎಲ್ಲ ಸ್ವೀಪ್ ಕಪ್ಪಲ್ಲಿ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಸ್, ಯಾಕಂದರೆ ಈ ಎಲ್ಲ ಇಲೆಕ್ಷನ್ ಕೆಲಸ ಮಾಡ್ರು ನಮ್ಮೆಲ್ಲ ಡಿಪಾರ್ಟ್ಮೆಂಟ್ಸೇ. ಅವರು ಮನೆ ಮನೆ ಹೋಗಿ ಆ, ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಮಾಡಬೇಕು. ಸೊ ಅವ್ರಿಗೆ ಅವ್ರಿಗೋಸ್ಕರ ಕೂಡ ನಾವು ಏನಾದರೂ ಕೆಲಸ ಮಾಡ್ಬೋದು, ಅವರಿಗೋಸ್ಕರ ಒಂದು ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ ಈ ಉದ್ದೇಶದಿಂದ ಈ ಸ್ವಪ್ ಸ್ವೀಪ್ ಕಪ್ನ ಮಾಡಿಸ್ತಾ ಇದ್ದೀವಿ. ತಾವೆಲ್ಲರೂ ಇಲ್ಲಿ ಬಂದಿದ್ದೀವಿ, ಸ್ಪೆಷಲಿ ಮೀಡಿಯಾ, ಯಾಕಂದರೆ ಮೀಡಿಯಾದವರು ಒಂದು they are the voice of the nation, voice of the society. ತಾವೆಲ್ಲರೂ ಇಲ್ಲಿ ಬಂದಿದ್ದೀವಿ. ತಾವು ಕೂಡ ಈ ಟೂರ್ನಮೆಂಟ್ ಮುಖಾಂತರ ಬೇರೆ ಬೇರೆ ಕಡೆ ಅವೇರ್ನೆಸ್ ಮಾಡಿಸ್ತೀರಾ, ಜಾಗೃತಿ ಮೂಡಿಸ್ತೀರಾ. ಅದಕ್ಕೋಸ್ಕರ ತಮಗೆ ಕೂಡ ಸ್ವಾಗತ ಮತ್ತು ತುಂಬ ಧನ್ಯವಾದಗಳು. ಆ, ತಾವೆಲ್ಲರೂ ಇಲ್ಲಿ ಭಾಗವಹಿಸಿ ಮತ್ತು ಈ ಸ್ವೀಪ್ ಕಪ್ಗೆ ಒಂದು ಭಾಗವಹಿಸೋ ಭಾಗವಹಿಸ್ಕೊಂಡು ಸಕ್ಸಸ್ಫುಲ್ ಮಾಡಿಸಿ ಅಂತ ಭಾವನೆ ಇಟ್ಕೊಂಡು ನಾನು ನಮ್ಮ ಎರಡು ಮಾತು ಮುಗಿಸ್ತೀನಿ. Thank you very much.
ಈಗಾಗಲೇ ಬಿಸಿಲು ಜಾಸ್ತಿ ಆಗ್ತಾ ಇದೆ, ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ ನಾನು. ಇವತ್ತು ಭಾಳ ಒಂದು ತುಂಬ ಕ್ರಿಯಾಶೀಲವಾಗಿ ನಮ್ಮ ಸಿ ಇ ಒ ಅವರು ಒಂದು ಸ್ವೀಪ್ ಕಪ್ಪನ್ನ ಆಯೋಜನೆ ಮಾಡಿದ್ದಾರೆ. ಎಲ್ಲ ಸಾಕಷ್ಟು ತಂಡಗಳು ಬಂದಿದ್ದಾವೆ, ಯಾವೊಂದು ಇಲಾಖೆನೂ ಕೂಡ ಅವರು ಬಿಟ್ಟಿಲ್ಲ. ನಮ್ಮ ಪೊಲೀಸ್ ಇಲಾಖೆ ನಾವು ಕೂಡ ಸಾಕಷ್ಟು ಸ್ಟಾಫ್ ಕಳಿಸಿದ್ದೀವಿ. ಅಂದರೂ ಅಂದರೆ ಹೊರ ರಾಜ್ಯ ಹೊರ ರಾಜ್ಯಕ್ಕೆ ಮತ್ತು ಹೊರ ಜಿಲ್ಲೆಗಳಿಗೂ ಕೂಡ ಕಳಿಸ್ಕೊಟ್ಟಿದ್ದೀವಿ. ಆದಾಗ್ಯೂ ಕೂಡ ಇದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಮ್ಮದು ಒಂದು ಟೀಮ್ನ ಕಳಿಸಿದ್ದೀವಿ. ಸ್ಪೋರ್ಟಿವ್ ಸ್ಪಿರಿಟಲ್ಲಿ ಆಡಿ. ಎರಡನೇದು, ಇದರ ಮುಖ್ಯ ಉದ್ದೇಶ ಏನಂತಂದರೆ ಮೇ ಏಳನೇ ತಾರೀಕು ನಮ್ಮ ಫೇಸ್ ತ್ರೀ ಅಂದರೆ ನಮ್ಮ ಜಿಲ್ಲೆನಲ್ಲೂ ಕೂಡ ಮತದಾನ ಇದೆ. ಎಲ್ಲರೂ ಮುಂದೆ ಬನ್ನಿ, ಮತದಾನ ಮಾಡ್ಕೊಳ್ಳಿ. ನಿನ್ನೆ ಅಷ್ಟೇ ಮುಗಿದಿರ್ತಕ್ಕಂಥ ಸೆಕೆಂಡ್ ಫೇಸ್ನಲ್ಲಿ ಸ್ಲೈಟ್ ಇಂಪ್ರೂವ್ಮೆಂಟ್ ಇದೆ. ಬಟ್ ನಾವು ಸಿಟೀಸ್ನಲ್ಲಿ ನೋಡಿದಾಗ ಸ್ವಲ್ಪ ಭಾಳಷ್ಟು ಕಮ್ಮಿ ಇದೆ. Forty nine percent fifty percent ತನಕನೂ ಇದೆ ಬೆಂಗಳೂರು ಸಿಟಿನಲ್ಲಿ. ಶಿವಮೊಗ್ಗ ಸಿಟಿ ಒಂದು ಮಾದರಿ ಆಗಬೇಕು. ಹೆಚ್ಚು ಹೆಚ್ಚು ಜನ ಹದಿನೆಂಟು ವಯಸ್ಸು ಮೇಲ್ಪಟ್ಟು ಯಾರ್ಯಾರು ಇದ್ದೀರಿ ವೋಟರ್ಸು ಎಲ್ಲರೂ ಕೂಡ ಬಂದು ವೋಟ್ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಈಗ ತಾನೇ ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರಾದ ಶ್ರೀಯುತ ಮಾಯನಗೌಡ ಸರ್ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ನೀಡ್ತಿದ್ದೇವೆ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಶುಭ ಕೋರ್ಬೇಕಂತ ಹೇಳಿ ನಾನು ಅವರಿಗೆ ಕೋರ್ಕೊಳ್ತೇನೆ.
ಮಾತಾಡೋದೇನು ಇಲ್ಲ, ಕೆಲಸ ಮಾಡೋದು. ಮೇ ಏಳನೇ ತಾರೀಕು ಎಲ್ಲರೂ ಕೂಡ ಕಡ್ಡಾಯವಾಗಿ ವೋಟ್ ಮಾಡೋದು. ಶಿವಮೊಗ್ಗ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ನ ಸ್ವೀಪ್ ಸಮಿತಿ, ಮಹಾನಗರ ಪಾಲಿಕೆ ನಿರಂತರವಾಗಿ ಕಳೆದ ಎರಡು ತಿಂಗಳಿಂದ ಕಡ್ಡಾಯವಾಗಿ ನಗರ ಪ್ರದೇಶಗಳಲ್ಲಿ ಹೆಚ್ಚು ಹೆಚ್ಚು ಮತದಾನ ಆಗಬೇಕು ಅಂತ ಹಲವಾರು ವಿಶಿಷ್ಟ ವಿಭಿನ್ನ ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಆ ಹಲವಾರು ಕಾರ್ಯಕ್ರಮಗಳ ಒಂದು ಭಾಗವಾಗಿ ಇವತ್ತಿನ ಬಂದು ಸ್ವೀಪ್ ಕಪ್ ಅಂತ ಅಂದ್ಬಿಟ್ಟು, ಅಂತಂದ್ರೆ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಒಂದು ದೊಡ್ಡ ಅವೇರ್ನೆಸ್ ನ ಉಂಟು ಮಾಡಿ ಒಂದು ಸ್ವೀಪ್ ಕಪ್ ಅಂತ ಆಯೋಜಿಸಿ ಶಿವಮೊಗ್ಗ ನಗರದಲ್ಲಿ ವಾಸ ಮಾಡ್ತಾ ಇರುವಂತ, ಶಿವಮೊಗ್ಗ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತ ಎಲ್ಲ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಒಂದು ತಂಡಗಳನ್ನ ಕಟ್ಕೊಂಡು ಇವತ್ತು ಸ್ವೀಪ್ ಕಪ್ ಅನ್ನು ಆರ್ಗನೈಸ್ ಮಾಡ್ಕೊಂಡಾಗಿದೆ. ಎಲ್ಲರೂ ಕೂಡ ಉತ್ಸಾಹದಿಂದ, ಉಲ್ಲಾಸದಿಂದ ತಾವೆಲ್ಲರೂ ಕೂಡ ಆಯೋಜನೆ ಮಾಡ್ಕೊಂಡಿದ್ದೀರಿ. ಮುಖ್ಯ ಮೂಲ ಉದ್ದೇಶ ಬಂದ್ಬಿಟ್ಟು ಸದೃಢ ಸಮೃದ್ಧ ಪ್ರಜಾಪ್ರಭುತ್ವವನ್ನ, ಸಮೃದ್ಧ ಪ್ರಜಾಪ್ರಭುತ್ವದ ಹಬ್ಬವನ್ನು ಆಚರಿಸಲಿಕ್ಕಾಗಿ ನಾವು ಮೇ ಏಳನೇ ತಾರೀಕು ಮೇ ಏಳನೇ ತಾರೀಕು ಕಡ್ಡಾಯವಾಗಿ ಮತ ಚಲಾವಣೆ ಮಾಡಬೇಕು. ಕಡ್ಡಾಯವಾಗಿ ನಾವು ಮತ ಚಲಾವಣೆ, ಎಲ್ಲರನ್ನೂ ಕೂಡ ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಳ್ಳುವಂತೆ ನಮ್ಮ ಬಂಧುಗಳನ್ನ, ನಮ್ಮ ಕುಟುಂಬದವರನ್ನ, ನಮಗೆ ಗೊತ್ತಿರೋ ಎಲ್ಲರಿಗೂ ಕೂಡ ಕಡ್ಡಾಯವಾಗಿ ಮತ ಚಲಾವಣೆ ಮಾಡುವಂತೆ ಪ್ರೇರೇಪಿಸಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. Thank you, thank you much.
ಧನ್ಯವಾದಗಳು. ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ. ಮೇಡಮ್, ಎಲ್ಲರೂ ಟಾಸ್ ಮಾಡ್ಲಿಕ್ಕೆ ಅಲ್ಲಿ ಇತ್ತು.
ಇದು ಬರ್ತಾ ಇಲ್ಲ, ಶೆಲ್ ಪ್ರಾಬ್ಲಮ್ ಆಗಿದೆಯೇನ?